ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಗುರು ಇವಾಗ ಹೋಗ್ತಾ ಇದೀವಿ ಮಂದಾಲ್ಪಟ್ಟಿಯ ಜೀಪ್ ಸಫಾರಿಗೆ.
ಹೌದಾ? ಆಗ ಹೆಲ್ಮೆಟ್ ಇಲ್ಲೇ ಇರಲಿ, ಗಾಡಿಲೇ ಇರಲಿ. ಬ್ಯಾಗ್ ಕೊಡಿ.
ಇಲ್ಲಿ ನೋಡ್ಬೋದು, ಬೆಟ್ಟ ಗುಡ್ಡಗಳಿಗೆ ಮೋಡಗಳೆಲ್ಲ ಹಂಗೆ ಅಂಟ್ಕೊಂಡಂಗೆ ಕಾಣಿಸ್ತಾ ಇದೆ.
ನಮಸ್ತೆ ನಮಸ್ಕಾರ ಎಲ್ರಿಗೂ ಕೆ ವಿ ಕ್ರಿಯೇಷನ್ಸ್ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಈಗ ಬೆಳಗ್ಗೆ ಬೆಳಗ್ಗೆನೇ ರೈಡಿಂಗ್ ಹೊರಟಿದ್ದೀವಿ. 5 ಗಂಟೆ ಬೆಳಗಿನ ಜಾವ ಮಂಗಳೂರಿನಿಂದ ನಮ್ಮ ಪ್ರಯಾಣ ಶುರು. ಬನ್ನಿ ಸ್ನೇಹಿತರೆ, ಹೋಗೋಣ. ಆ್ಯಕ್ಚುಲಿ ನಾವು ಹೋಗಬೇಕು ಅಂತ ಪ್ಲಾನ್ ಮಾಡಿದ್ದು ಕೇರಳ, ತಮಿಳುನಾಡು ಮತ್ತು ಕರ್ನಾಟಕ ಬಾರ್ಡ್ರು, ಮೂರು ಬಾರ್ಡ್ರೂ ಕನೆಕ್ಟ್ ಆಗುವಂಥ ಜಾಗಕ್ಕೆ. ಆದರೆ ಕಾರಣಾಂತರಗಳಿಂದ ಅದು ಕ್ಯಾನ್ಸಲ್ ಆಯಿತು. ಈಗ ಬೇರೆ ಎಲ್ಲಿಗೆಲ್ಲ ಹೋಗ್ತೀವಿ, ಏನು ಮಾಡ್ತೀವಿ, ನೆಕ್ಸ್ಟ್ ಪ್ಲಾನ್ ಏನು ಅನ್ನೋದನ್ನು ಹೇಳ್ತೀನಿ ಬನ್ನಿ ಸ್ನೇಹಿತರೆ. ನಾನು ಪಲಾವ್ ತೊಗೊಂಡೆ, ನಮ್ಮ ಬ್ರದರು ಇಡ್ಲಿ ತೊಗೊಂಡ್ರು. ಇಲ್ಲೇ ತಿಂಡಿ ತಿಂದು ಹೋಗೋಣ ಅಂತ ಸೈಡ್ಗೆ ಹಾಕಿದ್ವಿ. 8 ಗಂಟೆ ಆಗಿತ್ತು. ತಿಂಡಿ ಎಲ್ಲ ತಿಂದಿದ್ದಾಯಿತು. ಈಗ ಇಲ್ಲೇ ಒಂದು ಟೀ ಕುಡಿದು ಹೊರಡಬೇಕು. ನಮ್ಮ ಬ್ರದರು ಹೊಸ ಬೈಕ್ ಹಿಮಾಲಯನ್ ತೊಗೊಂಡಿದ್ರು ನೋಡಿ ಇದೆ. ಅಬ್ಬಾಬಾ, ಏನು ಗುರು ಇದು ಹಿಂಗಾಗ್ಬಿಟ್ಟಿದೆ. ಬೆಳಗ್ಗೆ ಬರ್ತಾ ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಗುರು, ಅದಕ್ಕೆ ಹಿಂಗೆಲ್ಲ ಗಲೀಜಾಗ್ಬಿಟ್ಟಿದೆ. ಇದೇ ಹೋಟ್ಲ ಹತ್ರ ತಿಂಡಿ ತಿಂದಿದ್ದು. ತಿಂಡಿ ತಿಂದು ನೆಕ್ಸ್ಟ್ ಏನಪ್ಪ ಪ್ಲ್ಯಾನು ಅಂತ ಅಂದರೆ ಈಗ ಮಡಿಕೇರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ಸ್ನೇಹಿತರೆ, ಇವಾಗ ಮುಂದೆ ಹೋಗೋಣ.
ಎಲ್ಲರಿಗೂ ಮಡಿಕೇರಿಗೆ ಸ್ವಾಗತ ಸುಸ್ವಾಗತ.
ಮಡಿಕೇರಿ ಅಂದ ತಕ್ಷಣ ಏನು ನೆನಪಾಗುತ್ತೆ ಗುರು ನಿಮಗೆ?
ಒಂದು ಚಿಕ್ಕ ಫಾಲ್ ಸಿಕ್ತು ಆನ್ the way ಮಡಿಕೇರಿಗೆ ಹೋಗುವಾಗ. ನೋಡಿ, ನಮ್ಮ ಭೀಮಾ ಭೀಮಾ ಅಂತ ಹೆಸರಿಟ್ಬಿಟ್ಟಿದ್ದಾರೆ ನಮ್ಮ ಬಾಯಿ ಬೈಕ್ಗೆ, ಹೊಸ ಹಿಮಾಲಯನ್ಗೆ. ಇದು ಆರ್ಟು, ಇದು ಆರ್ಟಿಸ್ಟ್. ನಿಮ್ಮ ಭೀಮಾ ಎಲ್ಲ ಕಸರೆ ಮಾಡ್ಬಿಡುತ್ತೆ ಗುರು, ನನ್ನ ಚಪ್ಪಲ್ಲು ಕಾಲು ಎಲ್ಲ.
ರಾತ್ರಿ ಕುಡಿದ್ರೋದಿಲ್ಲ ಬೇಕಾ? ಕುಡ್ದು ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ, ಇಷ್ಟ ಸಾಕ್ದಂಗೆ ಹಿಂಗೆ.
ಮಡಿಕೇರಿಯಲ್ಲಿ ಸಖತ್ತು ಫೇಮಸ್ ಅಂದರೆ ಫೇಮಸ್ ಜಾಗ ಯಾವುದು ಅಂದರೆ ಗಾಳಿಪಟ ಮೂವಿ ಶೂಟಿಂಗ್ ಆಗಿರುವಂಥ ಜಾಗ ಮಾಂದಲ್ಪಟ್ಟಿ.
ಗುರು ಇವಾಗ ಹೋಗ್ತಾ ಇದೀವಿ ಮಂದಾಲ್ಪಟ್ಟಿಯ ಜೀಪ್ ಸಫಾರಿಗೆ. ನಾವು ಬೈಕಲ್ಲಿ ಮಾಂದಲಪಟ್ಟಿ ಪೀಕ್ ನೋಡೋಕೆ ಹೋಗ್ತಾ ಇಲ್ಲ, ಜೀಪಲ್ಲಿ ಹೋಗಿ ನೋಡ್ಕೊಂಬಂದರೆ ಸಖತ್ತಾಗಿರುತ್ತೆ. ಬನ್ನಿ ಇವಾಗ ಹೋಗೋಣ.
ಇಲ್ಲಿಂದ ಶುರುವಾಯಿತು ಗುರು ನಮ್ಮ ಜೀಪ್ ಸಫಾರಿ. ಬನ್ನಿ ಸ್ನೇಹಿತರೆ, ಇವಾಗ ಹೊರಡೋಣ. ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ಅವರು, ನಾವು ಒಂದು ಜೀಪಲ್ಲಿ ಹೋಗ್ತಾ ಇದ್ದೀವಿ ಈಗ.
ಫಸ್ಟ್ ಎಂಟ್ರೆನ್ಸ್ ಅಲ್ಲಿ 50 ರುಪೀಸ್, ಆಮೇಲೆ ಇಬ್ಬರಿಗೆ ಸೇರಿ 100 ರೂಪಾಯಿ.
ಹಾ ಹಾ ಹಾ, ತೊಂದ್ರೆ ಇಲ್ಲ.
ಒಳಗಡೆ ಚೆಕ್ಕಿಂಗು ಬ್ಯಾಗ್ ಇದೆಲ್ಲ ಅಲೌಡ್ ಇಲ್ಲ, ಲೀಟ್ರ್ ಆಯ್ತು.
ಹಾ, ತೊಂದ್ರೆ ಇಲ್ಲ. ಹಾ, ಸರಿ ಸರ್.
ಹಾಂ, ಒಳಗಡೆ ಅಲೌಡ್ ಇಲ್ಲ.
ಸೇಫ್ಟಿ ಇದೆಯಲ್ಲ?
ಹಾಂ, ಸೇಫ್ಟಿ. ಅದು ಆಫೀಸ್ ಸರ್, ಅದು ಫಾರೆಸ್ಟ್.
ಹಾ, ಹೆಲ್ಮೆಟ್ ಎಲ್ಲ ಅಲ್ಲೇ ಇಟ್ಟರೆ ಆಯ್ತು.
ಹಾಂ, ಎಲ್ಲ ಅಲ್ಲಿ ಇಟ್ಟರೆ.
ನಿಮ್ದು ಇದೇ ಊರಾ?
ಹಾಂ, ನಮ್ದಿದೆ ಅಲ್ಲಿ.
ಹಾ, ಅಲ್ಲಿ ಕೆಲವೊಬ್ರು ತುಳು ಮಾತಾಡ್ತಿದ್ರು, ಅದಕ್ಕೆ ಕೇಳಿದೆ.
ಇಲ್ಲಿ ತುಳು ಕೂರ್ಗಿ ಎಲ್ಲ ಮಾತಾಡ್ತಾರೆ ಸರ್, ಎಲ್ಲ ಮಿಕ್ಸ್ ಇದೆ.
ಹಾ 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 ಹಾ. ಮತ್ತೆ ಅಬ್ಬೆ ಫಾಲ್ಸ್ಗೆ ಬೈಕಲ್ಲಿ ಹೋಗ್ಬೋದಲ್ಲ?
ಹಾಂ, ಬೈಕಲ್ಲಿ ಹೋಗ್ಬೋದು. ಒಳಗಡೆ Off Road ಇದೆ ಅಲ್ಲಿ.
ಹಾ
ಅವಾಗ್ಲಿಂದ ಬಂದ್ವಿ ಬಂದ್ವಿ ಬಂದ್ವಿ, ಈಗ ಒಂದು 15 ಕಿಲೋಮೀಟರ್ ಆಗ್ಬೋದು ಜೀಪ್ ಸಫಾರಿಯಿಂದ ಹತ್ತಿದ ಮೇಲೆ. ನಿಮ್ಮ ಹತ್ರ ಏನಾದ್ರೂ ಬೈಕ್ ಇತ್ತು ಅಂದ್ರೆ ಬೈಕಲ್ಲೇ ಬರ್ಬೋದು. ನನ್ ಮೇಲೆ ಒಂದ್ಸಲ ಸರ್ವಿಸ್ ಮಾಡಿಸ್ಲೇಬೇಕು ನೀವು.
ಬ್ರೋ, ನಾನು ಹೊಸ ಗಾಡಿ ತಗೊಂಡಿದ್ದು, ಅದು ಹೊಸ ಗಾಡಿ ಅದ್ರ ತರ ಕಾಣಿಸ್ತಾನೆ ಇಲ್ಲ ನನಗೆ.
ನಾವು ಹೊಸ ಗಾಡಿ ಇರೋದು, ಹೌದು ಹೊಸ ಗಾಡಿ ಇರೋದ್ರಿಂದ ನಾವು ಬೈಕಲ್ಲೇ ಬರಕ್ ಹೋಗಿಲ್ಲ, ಜೀಪಲ್ಲೇ ಹೋಗೋಣ ಅಂತ ಹೋಗ್ತಾ ಇದೀವಿ.
ಹಿಮಾಲಯನ್ ಬ್ರೋ. ಹಾ, ನಂದೊಂದು ಕ್ಲಾಸಿಕ್ 350 ಇದೆ.
ಹೊಸ ಗಾಡಿ ತಂದು ಯಾಕೆ ಸುಮ್ಮನೆ ಪ್ರಾಬ್ಲಮ್ ಅಂತ ಅಷ್ಟೇ.
ಅದು ನಮ್ಮ ಡ್ಯಾಡಿ ತಗೊಂಡಿದ್ದು 2012 ಅಲ್ಲಿ.
ಸಿಕ್ಕಾಪಟ್ಟೆ ಆಫ್ ರೋಡು.
ಅದು ನನಗೆ ಕೊಟ್ಟರು.
5 ಕಿಲೋಮೀಟ್ರು ಇದ್ದಂಗೆನೆ ಎಂಟ್ರೆನ್ಸ್ಗೆ ಒಬ್ರಿಗೆ 25 25 ಕೊಡಬೇಕು. ಕೊಟ್ಟಿದ್ವಿ. ಮುಂದೆ ಇನ್ನೊಂದು ಕಡೆ 100 ಕೊಡ್ಬೇಕಂತೆ. ಈಗ ಅಲ್ಲೂ ಹೋಗೋಣ. ಇನ್ನು 5 ಕಿಲೋಮೀಟ್ರ್ ಇದೆ. ಇದು ಅದಕ್ಕಿಂತ ಸಖತ್ ಆಫ್ ರೋಡ್ ಅಂದ್ರೆ ಆಫ್ ರೋಡು.
ತಗೊಂಡು ಹೋಗ್ತೀನಿ ಎಲ್ಲ.
ಹೆಲ್ಮೆಟ್ ಇಲ್ಲೇ ಇಡ್ಲಿ, ಅಲ್ಲಿ ಇದ್ರೊಳಗೆ ಇಲ್ಲಿ ದಡ ಬಡ. ಹಾಂ, ಹೌದಾ? ಆಗ ಹೆಲ್ಮೆಟ್ ಇಲ್ಲೇ ಇರಲಿ, ಗಾಡಿಲೇ ಇರಲಿ.
ಬ್ಯಾಗ್
ಬ್ಯಾಗ್ ಕೊಡಿ.
ಬ್ಯಾಗು ಹೆಲ್ಮೆಟ್ಟು ಯಾವುದೂ ಇಸ್ಕೊಂಡಿಲ್ಲ, ಎಲ್ಲ ನಮ್ಮ ಹತ್ರನೇ ಇಟ್ಕೊಂಡಿದ್ದೀವಿ. ಕಾರಲ್ಲೇ ಇರಲಿ ಅಂತ ಹೇಳಿದ್ದಾರೆ, ಏನು ತೊಂದರೆ ಇಲ್ಲ. ಮುಂದೆ ಇನ್ನೊಂದು ಕಡೆ ಚೆಕಿಂಗ್ ಇರುತ್ತಂತೆ, ಚೆಕಿಂಗ್ ಆದ ತಕ್ಷಣ ನಾವು ಪ್ಲೇಸ್ಗೆ ಹೋಗ್ತೀವಿ.
ಅಲ್ಲ ಅಲ್ಲ, ಇದು ಕೊಡಿ, ಹಿಂಗೆ ಕೊಡಿ. ಸಿಗರೇಟ್ ಎಲ್ಲ ಇದೆಯಾ ನಿಮ್ಮ ಹತ್ರ? ಸಿಗರೇಟ್
ಇಲ್ಲ ಇಲ್ಲ, ಸಿಗರೇಟ್.
ಫಾರೆಸ್ಟ್ ಆಫೀಸ್ ಚೆಕಿಂಗ್ ಇದು. ಇಲ್ಲಿಂದ ಸ್ಟಾರ್ಟು ನಮ್ಮ ಜರ್ನಿ. ಫುಲ್ ಆಫ್ ರೋಡ್ ಅಂದರೆ ಆಫ್ ರೋಡು, ಹೆವಿ ಅಂದರೆ ಹೆವಿ ಆಫ್ ರೋಡು. ಈ ಥರ ಆಫ್ ರೋಡ್ ನನ್ನ ಲೈಫಲ್ಲೇ ನೋಡಿಲ್ಲ, ಭಯಂಕರ ಇದೆ ಇದು.
ಇದೆಲ್ಲ ಗೌರ್ಮೆಂಟ್ ಸರಿ ಮಾಡಿಸೋದಿಲ್ವಾ ಈ ಥರ ಎಲ್ಲ?
ವೈಲ್ಡ್ ಲೈಫ್,
ಹಾಂ,
ಏ, ಇದು ಹಿಂಗೆ ಇರ್ಬೇಕು ಮಚ, ಇದೊಂಥರ ಕ್ರೇಜ್ ಇದು.
ವೈಲ್ಡ್ ಲೈಫ್ ಅಲ್ವಾ?
ಅಲ್ಲ ಇಷ್ಟು ತುಂಬ ಇದಾಗಿದೆಯಲ್ಲ.
ವೈಲ್ಡ್ ಲೈಫ್ ಗಾಡಿ ಮಾಡಿ
ಹಾಂ
ಇದ್ರೊಳಗೆ ರೋಡ್ ಮಾಡೋಂಗೆ ಇಲ್ಲ.
ಹಾಂ ಹಾಂ
ಅಲ್ಲ, ಹಿಂಗಿರೋದಕ್ಕೆ ಜಾಸ್ತಿ ಜನ ಬರ್ತಾರೆ.
ಅಲ್ಲ, ಎಂಟ್ರಿ ಕೊಟ್ಟಿರೋದೇ ದೊಡ್ಡ ವಿಷಯ ಅಂತೀರಾ.
ಅಲ್ಲ, ಇಲ್ಲಾಂದ್ರೆ ಅವ್ರವರೇ ಕಾರ್ ತಗೊಬಂದ್ಬಿಡ್ತಾರೆ.
ಹಾಂ,
ಕಲ್ಲಲ್ಲೆಲ್ಲ ಹೆಂಗ್ ಹೋಯ್ತದೆ ಗುರು ಗಾಡಿ.
ಗುರು ಇಲ್ಲೆಲ್ಲ ಓಡಿಸೋದು ಗಾಡಿನ ಅಂತಂದರೆ ಅಷ್ಟು ಸುಲಭವಾದ ಮಾತಲ್ಲ, ಇದು ಒಂಥರ ಚಾಲೆಂಜು, ಅಷ್ಟು ಈಸಿ ಅಲ್ಲ ಬಿಡಿ. ಎಕ್ಸ್ಪೀರಿಯನ್ಸು ಇರೋರು ಮಾತ್ರ ಓಡ್ಸೋಕ್ಕಾಗೋದಿಲ್ಲಿ. ಓಹೋ ಗುರು, ಮುಗಿಲ್ಪೇಟೆಯ ಜೀಪ್ ಪಾರ್ಕಿಂಗ್ಗೆ ಬಂದಾಯಿತು.
ಬಂದಿದ್ದೀವಿ. ಈಗ ಅವ್ರು ಇಲ್ಲೇ ಪಾರ್ಕಿಂಗ್ ಮಾಡಿ 40 ಮಿನಿಟ್ಸ್ ಟೈಮ್ ಅಂತ ಹೇಳಿದ್ದಾರೆ, 40 ನಿಮಿಷಗಳ ಕಾಲ. ಈಗ ಸ್ವಲ್ಪ ಮೇಲೆ ಎತ್ತಿ ವ್ಯೂ ಪಾಯಿಂಟ್ ನೋಡ್ಕೊಂಬರೋಣ. ಅಲ್ಲಿ ಮೇಲೆ ಇರೋದೇ ವ್ಯೂ ಪಾಯಿಂಟು, ಇಲ್ಲಿಂದ ಹೋಗ್ಬೇಕು. ಬನ್ನಿ ಹೋಗೋಣ. ನೋಡಿ ಎಲ್ಲ ಹೋಗ್ತಾ ಇದ್ದಾರೆ, ನಾವು ಹೋಗೋಣ. ನೀವೇನಾದರೂ ಬೈಕಲ್ಲಿ ಬಂದು ಇಲ್ಲಿ ನೋಡ್ತೀನಿ ಅಂತಂದರೆ ಅದು ಸಾಧ್ಯ ಇಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ನಾನು ಲೈಫಲ್ಲೇ ನೋಡಿರಲಿಲ್ಲ ಈ ಥರ ಆಫ್ ರೋಡು. ಈ ಥರ ಆಫ್ ರೋಡ್ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ನೀವೇನಾದರೂ ಇಲ್ಲಿ ನೋಡೋಕ್ಕೆ ಬೈಕಲ್ಲಿ ಬರ್ತೀನಿ ಅಂತ ಏನಾದರೂ ಬಂದುಬಿಟ್ರೆ ಬೈಕ್ನ ಸರ್ವಿಸ್ ಮಾಡ್ಕೊಂಡು ತರ್ತಿರಲ್ಲ, ಮತ್ತೆ ನೀವು ಸರ್ವಿಸ್ ಮಾಡಿಸ್ಕೊಂಡು ತಗೊಂಡು ಹೋಗ್ಬೇಕು ಊರಿಗೆ, ಆ ಲೆವೆಲ್ಗಾಗುತ್ತೆ. ಮಾಂದಲ್ಪಟ್ಟಿ ಅನ್ನೋದು ಕೊಡಗಿಗೆ ಒಂದು ಅತ್ಯುತ್ತಮವಾದಂಥ ಒಂದು ಪ್ರವಾಸಿ ತಾಣ. ಈ ಪ್ರವಾಸಿ ತಾಣ ಅನ್ನೋದು ಮುಂಚೆ ಆಗಿನ ಕಾಲದಲ್ಲಿ ಅಷ್ಟು ಫೇಮಸ್ ಆಗಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಯಾವಾಗ ಗಾಳಿಪಟ ಮೂವಿ ರಿಲೀಸ್ ಆಯಿತು ಆವಾಗ ಇದು ಮುಗಿಲ್ಪೇಟೆ ಅಂತ ಹೇಳಿ ಹೆಸರಲ್ಲಿ ಸಖತ್ ಅಂದರೆ ಸಖತ್ ಫೇಮಸ್ ಆಯಿತು. ಆದರೆ ಜನಕ್ಕೆ ಇವಾಗಲೂ ಗೊತ್ತಿಲ್ಲ ಇದು ಮಾಂದಲ್ಪಟ್ಟಿ ಅಂತ. ಅದನ್ನು ನೀವು ತಿಳ್ಕೊಬೇಕು, ಯಾಕೆಂದರೆ ಇಲ್ಲಿನ ಜನಕ್ಕೆ ಮುಗಿಲ್ಪೇಟೆ ಅಂತ ಬಂದು ಕೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಮಾಂದಲ್ಪಟ್ಟಿ ಅಂದರೆ ಆಡು ಭಾಷೆಯಲ್ಲಿ ಮಾಂದಲ್ಪಟ್ಟಿ ಅಂದರೆ ಒಂದು ಎತ್ತರವಾದಂಥ ಜಾಗ ಅಂತ ಅರ್ಥ. ಹಸಿರು ಬೆಟ್ಟ ಗುಡ್ಡಗಳಿಂದ ಕೂಡಿರುವಂಥ ಗಿರಿಶಿಖರಗಳು, ಇದೆಲ್ಲವನ್ನು ನೋಡ್ತಾ ಇದ್ದರೆ ಸ್ವರ್ಗ ಗುರು. ಒಂದು ವ್ಯೂ ಪಾಯಿಂಟ್ ಸಹ ಇದೆ, ಫುಲ್ ಹೈಟ್ ಪೀಕ್ ಅದೇ ಲಾಸ್ಟು. ಈಗ ಅಲ್ಲಿ ಹೋಗಿ ಮಟ್ಟದಿಂದ 4000 ಅಡಿ ಎತ್ತರದ ಮೇಲಿದೆ. ಇಲ್ಲಿ ನೋಡ್ಬೋದು, ಬೆಟ್ಟ ಗುಡ್ಡಗಳಿಗೆ ಮೋಡಗಳೆಲ್ಲ ಹಂಗೆ ಅಂಟ್ಕೊಂಡಂಗೆ ಕಾಣಿಸ್ತಾ ಇದೆ. ಸೂಪರ್ ಆಗಿದೆ. ಜೀಪಲ್ಲಿ ಬರ್ಬೇಕಾದ್ರೆ ಬೆಂಗಳೂರಲ್ಲಿ ಒಬ್ರು ಬ್ರದರ್ ಸಿಕ್ಕಿದ್ರು. ಬ್ರದರ್, ನಿಮ್ಮ ಹೆಸರೇನು? ಮೂರ್ತಿ ಅವರೇ. ಬೆಂಗಳೂರಾ? ನಿಮ್ಮ ಸ್ವಂತ ಊರೇ ಅದು? ಹೌದಾ? ನಿಮ್ಮ ಹೆಸರು? ಮತ್ತೆ ಇವರು ಸಿಕ್ಕಿದ್ರು. ಕೆ ವಿ ಕ್ರಿಯೇಷನ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲೋದ್ರು ನಮ್ ಅದು ಆಕ್ಚುಲಿ ಬೆಂಗಳೂರವ್ರೆ ಅಂತ ಹೇಳೋದು ಜಾಸ್ತಿ. ಎಲ್ಲೋರು ಕೇಳಿದ್ರೆ ಯಾವ ಊರು ಅಂದ್ರೆ ಬೆಂಗಳೂರು ಬೆಂಗಳೂರು ಅಂತಾರೆ. ಇದೆಲ್ಲ ನೋಡಿದಾಗ ನಂಗೆ ಒಂದು ಹಾಡು ನೆನಪಾಗುತ್ತೆ, ಇದೇ ನಾಡು ಇದೇ ಭಾಷೆ,
ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಅದು ಲೋಕಲೈಟ್ಸ್ ಬಿಟ್ಟಿರೋ ಹಸುಗಳ ಅಥವಾ ಕಾಡಲ್ಲಿರೋದು ಗೊತ್ತಾಗ್ತಿಲ್ಲ.
ಗಾಳಿಪಟ ಮೂವಿ ಶೂಟಿಂಗ್ ಆಗಿರುವಂಥ ಜಾಗ ಎಲ್ಲನೂ ಇಲ್ಲೇ ಅಲ್ಲ, ಬೇರೆ ಬೇರೆ ಕಡೆ ತುಂಬ ಅಂದರೆ ತುಂಬ ಜಾಗ ಇದೆ. ಇದು ಒಂದು ಸ್ಪಾಟ್ ಅಷ್ಟೇ. ಅದೆಲ್ಲ ಸೆಟ್ ಹಾಕಿ ಮೂವಿಯಲ್ಲಿ ಮಾಡಿರ್ತಾರೆ, ಪ್ರತಿಯೊಂದು ಇಲ್ಲ. ಈಗ ನಾವೆಲ್ಲ ನೋಡ್ಕೊಂಡ್ ಬಂದಾಯಿತು. ಈಗ ನಾವು ರಿಟರ್ನ್ ಹೋಗುವಂಥ ಸಮಯ ನೋಡಿ, ಮತ್ತೆ ಪಾರ್ಕಿಂಗ್ ಬಂದ್ವಿ. ಈಗ ಇಲ್ಲಿಂದ ಹೊರಡ್ಬೇಕು ರಿಟರ್ನು.
ಜೀಪ್ ಪಾರ್ಕಿಂಗ್ ಏರಿಯಾದಲ್ಲಿ ವಾಶ್ರೂಮ್ ಫೆಸಿಲಿಟಿ ಇರೋದು ಒಂದು ಒಳ್ಳೆ ವಿಷಯ. ಮತ್ತು ಅವರು ನನಗೆ 10 ರೂಪಾಯಿ ಚೇಂಜ್ ಕೊಡಬೇಕಾಗಿತ್ತು. ನೋಡಿ, ಹಳೆಯ ಕಾಲದ 5 ರೂಪಾಯಿ ನೋಟ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ಎಷ್ಟು ದಿನ ಆಗೋಯ್ತು, ನೀವು ಒಮ್ಮೆ ನೋಡ್ಕೊಂಬಿಡಿ.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. ಮತ್ತು ಏನಾದರೂ ಇನ್ನೊಂದು ಹೊಸ ವಿಷಯದ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಟಾಟಾ.